A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ತಾಲೂಕಿನಲ್ಲಿ ಮದ್ಯಪಾನಕ್ಕೆ ಕಡಿವಾಣ ಹಾಕಬೇಕು, ಮಹಿಳೆಯರು ಆಕ್ರೋಶ. ಸಿಂದಗಿ ತಾಲೂಕಿನ ಹಿಕ್ಕನಗುತ್ತಿ ಗ್ರಾಮದಲ್ಲಿ ಸರಾಯಿ ಬಂದ್ ಮಾಡಿಸಬೇಕು ಅಂತ ಹಿಕ್ಕನಗುತ್ತಿ ಗ್ರಾಮದ ಹೆಣ್ಣು ಮಕ್ಕಳು ಗೋಳಾಟ ತೋಡಿಕೊಂಡರು. ಸಿಂದಗಿ ಮತಕ್ಷೇತ್ರದ ಶಾಸಕ ಅಶೋಕ್ ಮನಗೂಳಿ ಅವರು ಹೆಣ್ಣು ಮಕ್ಕಳಿಗೆ ಒಂದು ವಾರದಲ್ಲಿ ಸರಾಯಿ ಬಂದ್ ಮಾಡಿಸುವುದಾಗಿ ಭರವಸೆ ನೀಡಿದರು. ವರದಿ, ವಶೀಂ ಗೋಗಿ, A nine news, Sindagi.
ರುಗುಂಬ್ರು ಮಾಡ್ಯ ದಾಬಾ ಇಟ್ರಿ. ಹಾ, ಏನ್ರಿ ಸಾಕ್ ಸಾಕಾಗ್ಯದ.
ಹಂಡ್ರ ಮಕ್ಕಳ ಪರಿಸ್ಥಿತಿ ನೋಡ್ಬೇಕಾರ ಅದೇನು ಹೇಳಿಲ್ರಿ.
ಹಾ, ಜಂತನ ಬಡ್ದಾಡಿ ಬಂದು ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟಿಗೆ ಅನ್ನಿಲ್ರಿ ನಮಗ.
ಎಂತನ
ಹ್ಮ್ ಹ್ಮ್
ಸುರೇಶ್ ಕೇಳ, ನಮಗೇನು ಬೇಕಾಗಿಲ್ಲ, ನಿಮ್ ರೋಡ್ ಬೇಕಾಗಿಲ್ಲ, ನಿಮ್ದು ಏನು ಬೇಕಾಗಿಲ್ಲ ಅಂಗಡಿ.
ಹೌದ್ರಿ, ಕರೆ ದಾರು ಕೈ ಜೋಡಿಸಿ ನೋಡ್ರಿ ನಮಗ್ ದಾರು.
ಏನ್ ಮಾಡ್ಬೇಕ್ರಿ? ಎಲ್ಲಾ ನಮ್ ಪರಿಸ್ಥಿತಿ ಜೀವನ ನೆಮ್ಮದಿ ಬ್ಯಾಡ್ರಿ, ನೆಮ್ಮದಿನೇ ಇಲ್ರಿ.
ಏನ್ ಮಾಡಣ್ರಿ? ನಾವ್ ಹೊಂಟಿ ಮನಿಗೆ. ಇರ್ಲಿಲ್ಲ ಅಂದ್ರ ರೋಡ್ ತೊಗೊಂಡ್ ಮಾಡಣ.
ಉಳ್ಳಕ್ ನೆಮ್ಮದಿ ಇಲ್ಲ, ದುಡ್ಲಿಕ್ ನೆಮ್ಮದಿ ಇಲ್ಲ, ರಾತ್ರಿ ನಿದ್ದಿ ನೆಮ್ಮದಿ ಇಲ್ಲ.
ನೀರ್ ಇರ್ಲಿಲ್ಲ ಅಂದ್ರೆ ಎಲ್ಲಾರ ನಾವು ಹೊಳಿ ಹೋಗಿ ಗುಂಪ ಹಾಕೊಂಡ್ ಮಾಡ್ಕೊಂಡ್ ಹೋಗ್ತಾರ. ದಾರದ ಆಟೋ ಆಗ್ಯದ. ಏನ್ರಿ ಎಷ್ಟು ಸಾಕಾಗ್ಯದ ನಮಗ್ ದಾರದು, ಅಟ್ಟು ವಜ್ಜೆ ಆಗ್ಯದ್ರಿ ನಮ್ಮ ಊರಾಗ.
ನಾ ಅಡಿಗೆ ಹೋಗ್ಯಾನ್ರಿ ಮಂದಿ ಎಲ್ಲಾ.
ಒಂದ್ ಊರ್ ಜೋಳಿಗೆ ಹೊಲ್ಸರ್ ಜೋಳಿಗೆ ಯಾರಾದ್ರೂ ನೀಡ್ತಾರ ನಮ್ಗ. ಹಾ, ಅದ ನೀರ್ ತರ ಉಂಡು ಬರ್ತಿದೇವ್ರಿ, ನಾ ಅಟ್ಟು ಸಾಕಾಗ್ಯದ.
ನಾ ಮಾಡಿಸ್ತೀನಿ ಮಾಡಿಸ್ತೀನಿ ಮಾಡಿಸ್ತೀನಿ.
ಹಾ, ನೋಡ್ರಿ ನೋಡ್ರಿ, ನಿಮ್ ಕೈ ಜೋಡಿಸಿ
ನೋಡ್ರಿ,
ಏ ಏ ಕೈ ಕೈ ಜೋಡಿಸ್ಬೇಡ, ಚಲೋ ಕೆಲಸ ಹೇಳಿ ನೀ ನೀ ಏನ್ ಅದು ಇದು ಇಲ್ಲ, ಒಳ್ಳೆ ಕೆಲಸ ಅದು.
ಸೈಡ್ ಬರ್ರಿ.
ಆ ಕಣ್ಣ ನೀರ್ ತೆಗಿತಾರ ಅದಕ್ಕ.
ಅಂಗಡಿ ಅಂಗಡಿಯಾಗ ಹೋದ್ರ
ಹಂಗೆ ಆಗ್ಯಾದ್ರಿ ನಮ್ಗ್ರಿ,
ಆ
ನೀವು ಒಬ್ಬ ಅಂಗಡಿಯಾಗ ದಾರು ಅಲ್ಲರಿ ಸತಿ.
ನಮ್ಗ ಹಂಗ ಆದ್ರಿ.
ಕಿರಾಣಿ ಅಂಗಡಿ ಪೂರಾ ಮೊದಲ ಕಿರಾಣಿ ಅಂಗಡಿ ಹಿಂದ್ಗಡೆ ದಾರು.
ಇದ್ದಿದ್ದೆ ಒಂದ್ ಮಗ ಆದ್ರ ಆಕಿ ಕೊಡಸ್
ನಾ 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 ಮಾಡಿಸ್ತೀನಿ ಮಾಡಿಸ್ತೀನಿ.
ಏನ್ ನೋಡ್ರಿಪ್ಪ, ಏನ್
ನಾ ಒಂದ್ ವಾ ಒಂದ್ ವಾರನ ನಾ ಒಟ್ಟು ಎಲ್ಲ ಸರಿ ಮಾಡಿಸ್ತೀನಿ, ಆಯ್ತಿಲ್ಲ?
ಅಜ್ಜ ಅಜ್ಜ ಅದ ನೋಡ್ರಿ,
ಹಾ,
ಏನ್ ಮನ್ಯಾಗ ಹತ್ತಿ ಇಲ್ರಿ, ತೊಗರಿ ಇಲ್ರಿ, ಮನೆ ಬಾಂಡ್ಯಾಗ ಅಂಗಳ ಸರಿ ಮಾತ್ರ ಮಾಡಿ ಒಯ್ಕೆ ಕುಡಿತಾರಿ.
ಹತ್ತು ಹನ್ನೆರಡು ವರ್ಷ ಆಯ್ತು ಅಜ್ಜ ಅದ.
ಬಿಡ್ಸಲ್ಕ್ ಹೋದ್ರೆ ಹೊಡ್ಲಿಕ್ ಬರ್ತಾರ.
ಹೆಂಗ್ ಮಾಡೋದ ತಾಯಿ?
ಹಾ,
ಮತ್ ನಾವೇ ಸತ್ಯ ನಾವು ರೋಡ್ ತಗೊಂಡ್ ಏನ್ ಮಾಡನ್ರಿ ನಾವು? ಎಷ್ಟ್ ನಾವೇ ತಿರ್ಗಾಡಂಗಿಲ್ಲ, ನಾವು ರೋಡ್ ಯಾವ ಸತ್ಯಾಗ.
ಯಾವ್ದೋ ಆಸೆ
ನನಗ ಅವ್ರ ಒಂದ್ ವಾರ ಟೈಮ್ ಕೊಡ್ರಿ, ಒಂದ್ ವಾರನ ನಾ ಎಲ್ಲ ಮಾಡಿಸ್ತೀನಿ. ಹಾ, ಮಾಡಿಸ್ತೀನಿ ಮಾಡಿಸ್ತೀನಿ.
ನೋಡ್ರಿ ಅಪ್ಪ, ಏನ್ ಮಾಡ್ತೀರಿ?
ಏನವ ನಿಮ್ಮ ಹೆಸರೇನ?
ನಾವು ಒಂದು ಇಲ್ಲ, ನಾವು ಒಂದ್ ಹೆಣ್ಮ
ಹಸಿರು ಶಾಂತಾಬಾಯಿ ಅದ್ರಿ.
ಅಡ್ಡ ಹೆಸ್ರ?
ಹೆಣ್ಮಕ್
ಎಲ್ಗೊಡ್ರಿ.
ಜನಗೌಡ. ಆಯ್ತು, ನಾ ಮಾಡಿಸ್ತೀನಿ, ಒಂದ್ ವಾರ ಒಂದ್ ವಾರನೇ ಮಾಡಿಸ್ತೀನಿ.
ನಿಮ್ ಹೆಣ್ಮಕ್ ನಿಮ್ ಹೆಣ್ಮಕ್ಳು ಸರಿ ನೋಡ್ರಿ ನಾವು.
ಆಯ್ತು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.